ಈ ರೇಖಿಯಲ್ಲಿ ಎಲ್ಲ ಕಾಯಿಲೆಗಳಿಗೂ ಪರಿಹಾರ ಇದೆಯಾ? ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆಯಾ? ಇದನ್ನು ಎಷ್ಟು ದಿನ ಮಾಡಬೇಕು?
ಸೊ ನಾನು ಉಚಿತವಾಗಿ ಕೊಡೋದಕ್ಕೆ ಕಾರಣ ಯಾರಿಗೆ ಕೊಡ್ತೀನಿ ಅಂತ ಅಂದರೆ, ಸ್ಟ್ರೋಕ್ ಪೇಷಂಟ್ ಇರ್ತಾರೆ, ಅವರಿಗೆ ಅವರನ್ನು ನಿಭಾಯಿಸ್ಕೊಳ್ಳೋದಕ್ಕೆ ಮತ್ತು ಅವ್ರಿಗೆ ಆ ಬೇಕಾದಂಥ ಹಣ ಸಂಪಾದನೆ ಮಾಡಲಿಕ್ಕೆ ಖಂಡಿತ ಅವ್ರಿಗೆ ಒಂದು ಅವಕಾಶ ಇರಲ್ಲ.
ಓಕೆ,
ಇಲ್ಲ, ನೀವು ಒಂದು ನಾನು ನೋಡಿದೆ, ಒಂದು ಇಂಟರ್ವ್ಯೂ ನೋಡಿದೆ ನಿಮ್ಮದು, ಜಸ್ಟ್ 1 ರೂಪಾಯಿ 5 ರೂಪಾಯಿ ತೊಗೊಂಡು ಬೇಕಿದ್ರು ನಾನು ರೇಖಿ ದೀಕ್ಷೆ ಕೊಡ್ತೀನಿ ಅಂತ ಅಂತಿರಲ್ಲ. ಸೊ ನನಗೆ ಏನು ಬಡತನ ಇಲ್ಲ, ಅದು ಹೆಂಗಿರುತ್ತೆ ನನಗೇನು ಬಡತನ ಇಲ್ಲ.
ಕೊಡಿ ಮೇಡಮ್.
ನಾನು ಏನದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನಾನು ಆರಾಮಾಗಿದ್ದೀನಿ, ಹೈಟೆಕ್ ಆಗೇ ಇದ್ದೀನಿ. ಅವ್ರು ಹೇಳಿದ ಒಂದೇ ಮಾತು, ಮೇಡಮ್ ನಾನು 2 ವರ್ಷಗಳಿಂದ ಸತತ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೆ, ಏನೂ ಮೂಮೆಂಟ್ಸ್ ಆಗ್ತಿರ್ಲಿಲ್ಲ. ಖುಷಿ ವಿಚಾರ ಏನಂದರೆ, ಆ ದಿನ ಇಬ್ಬರು ಕರ್ಕೊಬಂದಂತಹ ವ್ಯಕ್ತಿ ತನ್ನಂತೆ ತಾನೇ ಆರಾಮವಾಗಿ ನಡ್ಕೊಂಡು ಬಂದ್ರು. ಎಷ್ಟೋ ಜನ ಹೇಳ್ತಾರೆ, ಕ್ಯಾನ್ಸರ್ ಪೇಷಂಟ್ಗಳು ಕಾಲ್ ಮಾಡಿದವ್ರು ಹೇಳ್ತಾರೆ, ಮೇಡಮ್ ಒಂದೇ ಒಂದು ಇಂಜೆಕ್ಷನ್ಗೆ ಒಂದೇ ಒಂದು ಕೀಮೋಗೆ ನಾವು ಲಕ್ಷಗಟ್ಟಲೆ ನಾವು ಸುರಿದಿದ್ದೀವಿ, ಸಾವಿರಗಟ್ಟಲೆ ಸುರಿದಿದ್ದೀವಿ. ನಮ್ಮ ಶರೀರಕ್ಕೆ ದಿನನಿತ್ಯ ಊಟ ಕೊಡ್ತೀವಿ, 3 ಟೈಮ್ಸ್ ಕೊಡ್ತೀವಿ.
Correct correct correct.
So ನಮ್ಮ ಚಕ್ರಗಳಿಗೂ ಕೂಡ ಡೈಲಿ ಅದೊಂದು ಯೂನಿವರ್ಸಲ್ ಎನರ್ಜಿ, ಆ ಚಕ್ರಗಳಿಗೂ ಬೇಕದು. 21 ದಿನ ಮಾಡಿಬಿಟ್ರೆ ಸಾಕು, ನಿಮ್ಗೆ ಲೈಫ್ ಟೈಮ್ ಎನರ್ಜಿ ಇರುತ್ತೆ. ಅದು ಮೊದಲಿಗೆ ಸುಳ್ಳು. ನಂತರ ಇನ್ನೊಂದು, ಈ ಪ್ರಥಮ ದೀಕ್ಷೆಗೆ 21 ದಿನಗಳ ಕಾಲ ನಿರ್ಬಂಧ. 21 ದಿನ ಕಾಲ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನೆಕ್ಸ್ಟ್ ಎಲಿಜಿಬಲ್ ನೀವು ಸೆಕೆಂಡ್ ಲೆವೆಲಿಗೆ. ಒರಿಜಿನಲ್ ಆಗಿ ಸರ್ ರೇಖಿ ವರ್ಕ್ ಆಗೋದೇ ಸೆಕೆಂಡ್ ಲೆವೆಲಿಂದ. ನಾನು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಅಂದರೆ, ನೀವು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ನಾವು ಅರ್ನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಲೈಫಲ್ಲಿ ಸಕ್ಸಸ್ ಆಗೋಕ್ಕಾಗ್ತಾ ಇಲ್ಲ ಅಂದರೆ, ಈ ರೇಖಿ ಸಿಂಬಲ್ಸ್ಗಳು ನಿಮಗೆ ಪೂರಕವಾಗಿ ವರ್ಕ್ ಮಾಡುತ್ತೆ. ಹೊರಗಡೆ ಏನು ಹೇಳ್ತಾರೆ, 21 ದಿನ, 9 ದಿನ, 12 ದಿನ, ಇದೆಲ್ಲ ದಯವಿಟ್ಟು ಮಿತ್ ನ್ಯೂಸ್, ದಯವಿಟ್ಟು ನಂಬೇಡಿ. ಹಾಗೆಲ್ಲ ಆಗೋಂಗಿದ್ರೆ ಅದು ಮಿರಾಕಲ್ ಆಗಲ್ಲ, ಮ್ಯಾಜಿಕ್ ಅಷ್ಟೇ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, Reiki Grand Master Geetha Chandrashekar ಅವರು ಪ್ರತಿದಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಸೊ ನಿಮ್ಗೇನಾದರೂ ರೇಖಿ ಬಗ್ಗೆ ಆಸಕ್ತಿ ಇದ್ದರೆ ಅಥವಾ ಕಲಿಬೇಕು, ನಾನು ಸಮಸ್ಯೆಯಲ್ಲಿ ಇದ್ದೀನಿ, ಅದರಿಂದ ಪರಿಹಾರ ಬೇಕು ಅಂತ ಹೇಳಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಏನು ಡಿಸ್ಪ್ಲೇಯಲ್ಲಿ ಕೊಟ್ಟಿರ್ತೀನಿ, ಅದಕ್ಕೆ ಕರೆ ಮಾಡಿ ವಿಚಾರಿಸ್ಬೋದು. ಅತ್ಯಂತ ಕಡಿಮೆ ದರದಲ್ಲಿ, ಅಂದರೆ ಒಂದು 1000 ರೂಪಾಯಿ ಅಂದಾಜಿನಲ್ಲಿ ಅವರು ರೇಖಿ ದೀಕ್ಷೆಯನ್ನು ಪ್ರತಿಯೊಬ್ಬರಿಗೂ ಕೊಡಬೇಕು, ಎಲ್ಲರೂ ರೇಖಿಯನ್ನು ಕಲಿಬೇಕು ಅಂತ ಮಹತ್ವಾಕಾಂಕ್ಷೆಯನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಸೊ ಹಂಗಂದ ಮಾತ್ರಕ್ಕೆ ಫ್ರೀಯಾಗಿ ಕೊಡ್ತೀರಂತಲ್ಲ, ಫ್ರೀಯಾಗಿ ಕೊಡ್ಬೋದಲ್ಲ, ಫ್ರೀಯಾಗಿ ಕೊಡೋಕ್ಕಾಗತ್ತಾ, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಪ್ರಶ್ನೆಗಳಿದೆ. ಮತ್ತು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾನು ಮೇಡಮ್ ಹತ್ರ ಮಾತಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು, ಈ ರೇಖಿಯಲ್ಲಿ ಎಲ್ಲ ಕಾಯಿಲೆಗಳಿಗೂ ಪರಿಹಾರ ಇದೆಯಾ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆಯಾ, ಇದನ್ನು ಎಷ್ಟು ದಿನ ಮಾಡಬೇಕು, 3 ದಿನ ಮಾಡಬೇಕಾ, 6 ದಿನ ಮಾಡಬೇಕಾ, 9 ದಿನ ಮಾಡಬೇಕಾ, 10 ದಿನದಲ್ಲಿ ಮುಗ್ಸೋಕ್ಕಾಗಲ್ವಾ ಅಂತೆಲ್ಲ ಸುಮಾರು ಜನ ಪ್ರಶ್ನೆಗಳನ್ನ ಕೇಳಿದ್ದೀರಾ. ಸೊ ಅದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮೇಡಮ್ ನನ್ನ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮ್ಗೆ ಗೊತ್ತಾಗಿರ್ಬೋದು ನಾನು ಹೇಳಿರೋದು. ಈಗ ಹೆಂಗೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಪ್ಯಾಕೇಜ್ ಬಂದ್ಬಿಟ್ಟಿದೆ ಮೇಡಮ್. 15 ದಿನದ ಪ್ಯಾಕೇಜು, 1 ತಿಂಗಳ ಪ್ಯಾಕೇಜು, 6 ತಿಂಗಳ ಪ್ಯಾಕೇಜು, 9 ದಿನಕ್ಕಾಗತ್ತಾ, 3 ದಿನಕ್ಕಾಗತ್ತಾ, 12 ದಿನಕ್ಕಾಗತ್ತಾ ಅನ್ನೋ ಅಂತ ಕೇಳೋರೆಲ್ಲ ಇದ್ದಾರೆ. ಮತ್ತೆ ಈ ರೇಖಿಯಲ್ಲಿ ಎಲ್ಲದಕ್ಕೂ ಪರಿಹಾರ ಇದೆಯಾ? ನಾವು ಆಲ್ಮೋಸ್ಟ್ ಎಲ್ಲದ್ರ ಬಗ್ಗೆ ಮಾತಾಡ್ತಾ ಬಂದಿದ್ದೀವಿ, ಆದ್ರೂ ಒಂದಿಷ್ಟು ಜನಕ್ಕೆ ಅದ್ರ ಬಗ್ಗೆ ಡೌಟ್ಸ್ಗಳಿದೆ. ನಾವು ಯಾವುದೋ ಒಂದು ವಿಡಿಯೋದಲ್ಲಿ ಮೇಡಮ್ ದುಡ್ಡಿಲ್ಲದೆ ಇರುವವರಿಗೆ ಫ್ರೀಯಾಗಿ ಹೇಳ್ಕೊಡ್ತಾರೆ ಅನ್ನುವಂಥ ವಿಚಾರನೇ ದೊಡ್ಡ ಹೈಲೈಟ್ ಆಗಿಬಿಟ್ಟು, ಓ ಎಲ್ರಿಗೂ ಫ್ರೀಯಾಗಿ ಹೇಳ್ಕೊಡ್ತಾರಂತೆ ಅಂದ್ರೆ ಈಗ ಆಲ್ಮೋಸ್ಟ್ ಅಲ್ಲೇ ಸುಮಾರು ಜನ ಶ್ರೀಮಂತರೇ ಇರ್ಬೋದು, ಕಲಿಯೋ ಆಸಕ್ತಿಯನ್ನು ಹೊಂದಿರೋರು, ಅಥವಾ 1000 ರೂಪಾಯಿ ಕೊಡೋಕ್ಕಾಗದೆ ಇರುವಷ್ಟು ಬಡತನ ಯಾರಿಗೂ ಇರೋದಿಲ್ಲ. ಇವತ್ತು ಒಂದು ಬಟ್ಟೆ ಅಂಗಡಿಗೆ ಹೋದ್ರೂ 3000 4000 ಆಗುತ್ತೆ. ಸೊ ಅಂಥದ್ರಲ್ಲಿ ಅದನ್ನು ಫ್ರೀಯಾಗಿ ಕೇಳೋದು ನನ್ನ ಪ್ರಕಾರ ತಪ್ಪು ಅಂತ ಅನ್ಸುತ್ತೆ. ನಾನು ಇವತ್ತು ಹೇಳೋದು ಯಾವುದನ್ನು ಫ್ರೀಯಾಗಿ ಹೇಳ್ಕೊಡ್ಬೇಡಿ ಮೇಡಮ್. 1 ರೂಪಾಯಿ ಆದರೂ ತಗೊಂಡು ಹೇಳ್ಕೊಟ್ರೇನೆ ಅದಕ್ಕೆ ಬೆಲೆ ಇರೋದು. ಸೊ ಈ ಬಗ್ಗೆ ನೀವೇನು ಹೇಳ್ತೀರಿ?
ಮೊದಲಿಗೆ ನನ್ನ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ರೇಖಿ ಗುರುಗಳಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಹೇಳಿದ್ದು ಸತ್ಯ. ಯಾಕೆ ಅಂತಂದರೆ ಯಾವುದನ್ನು ಕೂಡ ಉಚಿತವಾಗಿ ಕೊಡಬಾರ್ದು, ಕಾರಣ ಅದ್ರ ಬೆಲೆ ಅವ್ರಿಗೆ ಗೊತ್ತಿರಲ್ಲ.
ಹೌದು, ಗೊತ್ತಿರಲ್ಲ.
ಸೊ ನಾನು ಉಚಿತವಾಗಿ ಕೊಡೋದಕ್ಕೆ ಕಾರಣ ಯಾರಿಗೆ ಕೊಡ್ತೀನಿ ಅಂತ ಅಂದರೆ, ಸ್ಟ್ರೋಕ್ ಪೇಷಂಟ್ ಇರ್ತಾರೆ, ಅವರಿಗೆ ಅವರನ್ನು ನಿಭಾಯಿಸ್ಕೊಳ್ಳೋದಕ್ಕೆ ಮತ್ತು ಅವ್ರಿಗೆ ಆ ಬೇಕಾದಂಥ ಹಣ ಸಂಪಾದನೆ ಮಾಡಲಿಕ್ಕೆ ಖಂಡಿತ ಅವ್ರಿಗೆ ಒಂದು ಅವಕಾಶ ಇರಲ್ಲ.
ಓಕೆ,
ಮತ್ತು ಅವರ ಮನೆ ಪರಿಸ್ಥಿತಿ ಹೇಗಿರುತ್ತೋ ಅಂಥವ್ರಿಗೆ ಮಾನವೀಯತೆ ದೃಷ್ಟಿಯಿಂದ ಓಕೆ, ಇದೊಂದು ಎನರ್ಜಿ, ನೀವು ಅದನ್ನು ಬಳಸ್ಕೊಂಡು ನೀವು ಹೊರಗಡೆ ಬರ್ತೀರಾ ಅಂದರೆ ಬನ್ನಿ, ಇದು ನಮ್ಮ ಮನೋಧರ್ಮ. ಯಾಕೆಂದ್ರೆ ಗೊತ್ತಿಲ್ಲ, ನಾವು ಇರೋವಂಥದ್ದು ನಮ್ಮದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ರೈತರು, ನಾವು ಇರೋದು ಹಳ್ಳಿ ಕಡೆ, ನಾವು ಹಳ್ಳಿ ಕಡೆ ಅಂತ.
ಹೌದು,
ನಾವು ಅಲ್ಲಿ ನೋಡಿದಾಗ ನಾವು ಯಾವಾಗಲೂ ಅಷ್ಟೇ ಎಲ್ಲರೂ ನಮ್ಮವರೇ ಅಂತ ನೋಡಿ ಅಭ್ಯಾಸ.
ಕರೆಕ್ಟ್ ಕರೆಕ್ಟ್
ಮತ್ತು ಎಲ್ಲರೂ ನಮ್ಮ ಅಣ್ಣ ತಮ್ಮನೇ ಎಲ್ಲ. ನನ್ನ ಏನು ಈ ಜನ್ಮದಲ್ಲಿ ಬಂದರೆ ಮಾತ್ರ ಅವರು ನನ್ನ ಅಣ್ಣ ತಮ್ಮ ಆಗಿರಬೇಕು ಅಥವಾ ಇನ್ನೇನೋ ಆಗಿರಬೇಕು, ಆ ಮೆಂಟಾಲಿಟಿ ಇಲ್ಲದೆ ಇರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ಅವರ ನಾವು ಕೂಡ ಈ ಅದ್ಭುತವಾದ ವಿದ್ಯೆ ಚಿಕಿತ್ಸೆ ಆಗಲಿ, ಇದು ನಮ್ಮ ಮೈಂಡ್ಸೆಟ್ ಇರುತ್ತೆ.
correct.
ಅಂಥವ್ರು ಬಂದೋದ್ರಿಂದ ಈಗ ಅಂಗವಿಕಲರು ಮೇಡಮ್, ನಾವು ಸ್ಟ್ರೋಕ್ ಪೇಷಂಟು, ನಮಗೆ ಈ ಥರ ತೊಗೋಬೇಕು ಮೇಡಮ್ ಅಂತ ಬಂದರೆ ಖಂಡಿತವಾಗ್ಲೂ ನಮ್ಮಲ್ಲಿ ಅವಕಾಶ ಇದೆ ಅವರಿಗೆ ಅಲ್ಲ.
Okay okay,
ಬಟ್ ಇದು ಹೆಂಗೆ ಅಂದರೆ ಕೆಲವೊಬ್ಬರು ನನಗೆ ಅಪಹಾಸ್ಯ ಅಂತ ಅನ್ಸುತ್ತದು. ಇಲ್ಲ, ನೀವು ಒಂದು ನಾನು ನೋಡಿದೆ, ಒಂದು ಇಂಟರ್ವ್ಯೂ ನೋಡಿದೆ ನಿಮ್ಮದು, ಜಸ್ಟ್ 1 ರೂಪಾಯಿ 5 ರೂಪಾಯಿ ತೊಗೊಂಡು ಬೇಕಿದ್ರು ನಾನು ರೇಖಿ ದೀಕ್ಷೆ ಕೊಡ್ತೀನಿ ಅಂತ ಅಂತಿರಲ್ಲ. ಸೊ ನನಗೆ ಏನು ಬಡತನ ಇಲ್ಲ, ಅದು ಹೆಂಗಿರುತ್ತೆ ನನಗೇನು ಬಡತನ ಇಲ್ಲ.
ಕೊಡಿ ಮೇಡಮ್.
ನಾನು ಏನದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನಾನು ಆರಾಮಾಗಿದ್ದೀನಿ, ಹೈಟೆಕ್ ಆಗೇ ಇದ್ದೀನಿ. ಬಟ್ ಆಗಿದ್ರೆ ನನಗೆ ಕೊಡಿ. ನಾನು ಹೇಳೋದು ಓಕೆ. ಅಲ್ಲಿಗೆ ನಾನು ಹೇಳೋದು, ನೀವು ಬಡತನ ಇಲ್ಲ ಅಂತ ಯಾರು ಹೇಳಿದ್ದು?
ಕರೆಕ್ಟ್.
ಇದೆಯಲ್ಲ ನಿಮಗೆ ಬಡತನ, ಈ ಆರ್ಥಿಕವಾಗಿಲ್ಲ ಅಷ್ಟೇ, ಮಾನಸಿಕವಾಗಿದೆ ಅವ್ರಿಗೆ.
ಹಾಂ ಹಾಂ ಹಾಂ, ಹೌದು,
ಯಾಕೆಂದ್ರೆ ಆಲೋಚನೆ ಶಕ್ತಿನೇ ಇಲ್ಲ ಫಸ್ಟು.
ಕರೆಕ್ಟ್.
ಈ ಸಿರಿತನ ಅನ್ನೋದು ಇರ್ಬೇಕಾದ್ರೆ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಏನಕ್ಕೆ ಇದನ್ನ ಹೇಳ್ತೀನಿ ಅಂದ್ರೆ, ಮೊನ್ನೆ ನಾನೊಂದು ಲೈವ್ ಕ್ಲಾಸ್, ಆಫ್ಲೈನ್ ಕ್ಲಾಸ್ ಮಾಡಿದೆ. ಅಲ್ಲಿಗೆ ಒಬ್ಬರು ಬಂದಿದ್ರು, ದಾನಪ್ಪ ಅಂತ.
ಆ ವ್ಯಕ್ತಿ ಸರ್ ನೀವು ನಂಬಲಿಕ್ಕಿಲ್ಲ, ನಾನು ಈಗ 1.5 ತಿಂಗಳು ಹಿಂದೆ ನಾನು ಒಂದು ಲೈವ್ ಕ್ಲಾಸ್ನ ಮಾಡ್ತಾನೆ ಇರ್ತೀನಿ. ಸೊ ನಮ್ಮ ಊರಿನಲ್ಲಿ ಮಾಡಿದಾಗ ಏನಾಯ್ತು ಅಂದರೆ, ಆ ವ್ಯಕ್ತಿಯನ್ನು ಸ್ಟ್ರೋಕ್ ಪೇಷಂಟನ್ನು ಇಬ್ಬರು ಕರ್ಕೊಂಡು ಬಂದಿದ್ದು. ನನಗೆ ಅವ್ರದ್ದು ಮೋಸ್ಟ್ಲಿ ಊರು ಮರ್ತೋಗ್ಬಿಟ್ಟಿದೆ, ಎಲ್ಲೋ ಚಿಕ್ಕಮಗಳೂರು, ಕರೆಕ್ಟ್, ಚಿಕ್ಕಮಗಳೂರು ಅವರು ದಾನಪ್ಪ ಅಂತ. ಇಬ್ಬರು ಅವ್ರ ಹೆಂಡತಿ ಮತ್ತು ಮಗ ಇಬ್ಬರೂ ಕೂಡ ಅವ್ರನ್ನ ನಾವಿರೋಂಥ ಬಿಲ್ಡಿಂಗಿಗೆ ಎತ್ಕೊಂಡು ಬಂದಿದ್ದು. ರೇಖಿ ದೀಕ್ಷೆ ಅವತ್ತು ಅವ್ರಿಗೂ ಇಲ್ಲ ನಾ ಮೇಡಮ್ ನಾನು ಕೊಡಲೇಬೇಕು ಕೊಡಲೇಬೇಕು, ಕೊಡಬೇಡಿ, ನಾನು ತೊಗೊಳಲ್ಲ, ಸ್ಟ್ರೋಕ್ ಪೇಷಂಟ್ ಹತ್ರ ತೊಗೊಳಲ್ಲ ಅಂತ ಅಂದ್ಬಿಟ್ಟು. ಇಲ್ಲ ಮೇಡಮ್ ಅವ್ರಿಗೆ ಎಷ್ಟು ಇದೆ ಅಂದರೆ, ಇಲ್ಲ ಮೇಡಮ್ ಒಂದು ವಿದ್ಯೆ ನಾನು ಹಾಗೆ ಪಡಿಬಾರ್ದು, ಅದೊಂದು ಕೃತಜ್ಞತಾ ಮನೋಭಾವ ಇದೆ ನನಗೆ. ಆ ಇರೋ ಸ್ಥಿತಿ ನೋಡಿ ಇಸ್ಕೋಬಾರ್ದು ಅಂತ ಅನ್ಸಿದ್ರು ಕೂಡ ಅವರು ಒತ್ತಾಯಪೂರ್ವಕವಾಗಿ ಆಯಿತು ನಿಮ್ಮ ಖುಷಿ, ನೀವು ಎಷ್ಟು ಅನ್ಸುತ್ತೋ ಅಷ್ಟು ಕೊಟ್ಟು ಹೋಗಿ, ಓಕೆ ಜಾಸ್ತಿ ಬೇಡ, ಅಟ್ಲೀಸ್ಟ್ 100 ರುಪೀಸ್ ಕೊಟ್ಟು ಹೋಗಿಪ್ಪ, ನೀನು ಅದೇ 900 ರೂಪಾಯಿ ನೀನು ತೊಗೊಂಡೋಗಿ ಹಣ್ಣು ತಿನ್ನು, ನೀನು ನಿನ್ನ ಹೆಲ್ತ್ ಚೆನ್ನಾಗತ್ತೆ ಅಂತ ಅಂದ್ಬಿಟ್ಟು ಇದು ಮಾಡಿ ರೇಖಿ ದೀಕ್ಷೆ ಕೊಟ್ಟು ಕಳಿಸ್ದೆ. ಅಮ್ಮನವ್ರ ಅನುಗ್ರಹ ಮತ್ತು ರೇಖಿ ಶಕ್ತಿ, ಸತತವಾದ ಸಾಧನೆ, ನಂಬಿಕೆ. ಅವ್ರು ಹೇಳಿದ ಒಂದೇ ಮಾತು, ಮೇಡಮ್ ನಾನು 2 ವರ್ಷಗಳಿಂದ ಸತತ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೆ, ಏನೂ ಮೂಮೆಂಟ್ಸ್ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಅವ್ರು ಬಂದಿದ್ದ ಸ್ಟೇಜ್ ನಾನು ನೋಡಿದ್ದೀನಿ. ಈಗ ಮೊನ್ನೆ ಭಾನುವಾರ ಅಷ್ಟೇ, ಈಗ 7th 7ನೇ ತಾರೀಕು ನಂದು ಒಂದು ಅದೇ ಲೈವ್ ಕ್ಲಾಸ್ ಆಯಿತು. ಅಲ್ಲಿಗೆ ಆ ವ್ಯಕ್ತಿಗೆ ಜಸ್ಟ್ ನಾನು ಸ್ಟೇಟಸ್ ಇದನ್ನು ನೋಡಿ ಬಂದಿರೋದು, ಅವರು ಕ್ಲಾಸಸ್ ಇದೆ ಲೈವ್ ಕ್ಲಾಸಸ್ ಅಂತ. ಈಗ ಬಂದು ಅವ್ರು ಸೆಕೆಂಡ್ ಲೆವೆಲ್ ದೀಕ್ಷೆ ತೊಗೊಂಡ್ರು ನಿನ್ನೆ. ಖುಷಿ ವಿಚಾರ ಏನಂದ್ರೆ, ಆ ದಿನ ಇಬ್ಬರು ಕರ್ಕೊಬಂದಂತಹ ವ್ಯಕ್ತಿ ತನ್ನಂತೆ ತಾನೇ ಆರಾಮವಾಗಿ ನಡ್ಕೊಂಡು ಬಂದ್ರು. That is the success. ಏನು ರೇಖಿ ಸಕ್ಸಸ್ ಅಂದ್ರೆ. ಆಮೇಲೆ ಅವ್ರು ಹೇಳಿದ್ರು, ಮೇಡಮ್ ನಾನು ಯಾವಾಗ ರೇಖಿ ದೀಕ್ಷೆ ತೊಗೊಂಡು ನೀವು ನಂಬಲಿಕ್ಕಿಲ್ಲ ಮೇಡಮ್, ನಾನು ಟ್ಯಾಬ್ಲೆಟ್ಸ್ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ನನಗೆ ನೀವೇ ಸ್ಫೂರ್ತಿ ಮೇಡಮ್. ಕಾರಣ ನೀವು ಹೇಳಿದ್ರಿ ನನಗೆ ಹುಷಾರಾಗ್ತೀರಾ ಅಂತ ಕೇಳಿದೆ ನಾನು ಡಾಕ್ಟ್ರನ್ನ, ಆಗಲ್ಲ ನಾನು ಮತ್ತೆ ಈ ಮೆಡಿಸಿನ್ಸ್ ಹಾಕ್ಬೇಕು ಅಂತ ನಾನು ಎಲ್ಲಾನು ಕಟ್ಟು ಹೊರಗಡೆ ಎಸ್ದೆ. ನನ್ನ ರಿಪೋರ್ಟ್ಸ್ ಎಲ್ಲ ಏನಿತ್ತು ಅದು ನೀರೊಳಗೆ ಹಾಕಿ ಬೆಂಕಿ ಹಾಕ್ತಿ ಅಂದ್ರಲ್ಲ, ನನಗೆ ಆ ಮಾತು ಪದೇ ಪದೇ ಕಾಡುತ್ತೆ ಮೇಡಮ್. ಸೊ ಆ ಮಾತು ನನಗೆ ಇನ್ಸ್ಪಿರೇಷನ್. ನಾನು ಅವತ್ತೇ ಬಿಟ್ಟೆ, ಮೇಡಮ್ಗೆ ಆಗಿದೆ ಅಂತ ಅಂದಮೇಲೆ ನನಗೂ ಆಗುತ್ತೆ 100%. ನಾನಿನ್ನ ಈ ಮೆಡಿಸನ್ ಮೊರೆ ಹೋಗ್ಬಾರ್ದು ಅಂತ ನಾನು ಎಲ್ಲವನ್ನ ಸ್ಟಾಪ್ ಮಾಡಿದ್ದೀನಿ. ಇವತ್ತು ನೋಡಿ ಮೇಡಮ್, ಕಾನ್ಫಿಡೆನ್ಸಲ್ಲಿ ನಾನು ಬಂದಿದ್ದೀನಿ. ಸೊ ಸೆಕೆಂಡ್ ಲೆವೆಲ್ ದೀಕ್ಷೆ ತೊಗೊಂಡು, ಇಲ್ಲಪ್ಪ ಹಣ ಬೇಡ, ನಾನು ಸ್ಟ್ರೋಕ್ ಪೇಷಂಟ್ ತೊಗೊಳ್ಳಲ್ಲ ಅಂತಂದ್ರೂ ಕೂಡ ನಿಜವಾಗ್ಲೂ ಅದು ಎಷ್ಟು ಆ ವ್ಯಕ್ತಿನಲ್ಲಿ ಎಂಥ ಗುಣ ಇದೆ ಅಂದರೆ, ಅವನು ಗುಣದಲ್ಲಿ ಶ್ರೀಮಂತ, ಆರ್ಥಿಕವಾಗಿ ಬಡವ ಇರ್ಬೋದು, ಬಟ್ ಗುಣದಲ್ಲಿ ಅದ್ಭುತವಾದ ಶ್ರೀಮಂತ. ಇಲ್ಲ ನಾನು ಯಾವುದೇ ಕಾರಣಕ್ಕೂ ಹಾಗೆ ಪಡೆಯಲ್ಲ ಅಂತ ಅವರು ಫೀಸ್ ಪೇ ಮಾಡೇನೆ ಅವರು ದೀಕ್ಷೆ ತೊಗೊಂಡಿದ್ದು. ತೊಗೊಂಡಾದ್ಮೇಲೆ ಇಲ್ಲ ಅಷ್ಟು ಬೇಡ, ರಿಟರ್ನ್ಸ್ ಕೊಟ್ಟು ಮತ್ತೆ ಇದೇನಿದೆ ನೀವು ಈ ಒಂದು ಇಷ್ಟ ಹಣವನ್ನು ನಿಮ್ಮ ಹಣ್ಣು ಆಹಾರಕ್ಕೆ ನಿಮ್ಮ ವೈಯಕ್ತಿಕವಾಗಿ ಬಳಸ್ಕೊಳ್ಳಿ, ಇದು ನನ್ನ ಗಿಫ್ಟ್ ಅಂತ ಇಟ್ಕೊಳ್ಳಿ. ಓಕೆ, ನೀನು ದೀಕ್ಷೆ ಕೊಟ್ರಿ ಓಕೆ, ಫೀಸ್ ಕೊಟ್ರಿ ಓಕೆ, ಇದನ್ನು ನಾನು ನಿಮಗೆ ಪ್ರೀತಿಯಿಂದ ಕೊಡ್ತಾ ಇರೋದು. ಸೊ ಆ ಒಂದು ನಾನು ಹೇಳೋದು ಬಡತನ ಯಾರಿಗಿದೆ ಆಗಿದ್ರೆ ನಿಜವಾಗ್ಲೂ ನಾನು ಆ ಸಮಸ್ಯೆ ಸ್ಟ್ರಗಲ್ ಮಾಡೋರು ಏನಂತಾರೆ ಗೊತ್ತಾ ಸರ್, ನಾವು ಇಷ್ಟಕ್ಕೆ ಎಷ್ಟೋ ಜನ ಹೇಳ್ತಾರೆ, ಕ್ಯಾನ್ಸರ್ ಪೇಷಂಟ್ಗಳು ಕಾಲ್ ಮಾಡಿದವ್ರು ಹೇಳ್ತಾರೆ, ಮೇಡಮ್ ಒಂದೇ ಒಂದು ಇಂಜೆಕ್ಷನ್ಗೆ ಒಂದೇ ಒಂದು ಕೀಮೋಗೆ ನಾವು ಲಕ್ಷಗಟ್ಟಲೆ ನಾವು ಸುರಿದಿದ್ದೀವಿ, ಸಾವಿರಗಟ್ಟಲೆ ಸುರಿದಿದ್ದೀವಿ, ನಮ್ಗೇನು ರಿಸಲ್ಟೇ ಸಿಕ್ಕಿಲ್ಲ ಮೇಡಮ್. ಬಟ್ ನಾವು ರೇಖಿ ಪಾತಿಗೆ ಬಂದಮೇಲೆ ಇವತ್ತು ಪೆಟ್ ಸ್ಕ್ಯಾನ್ ಹೋಗಿ ನಾವು ಸ್ಕ್ಯಾನ್ ಮಾಡಿಸಿದ್ರೆ ನಾರ್ಮಲ್ ಬರ್ತಾ ಇದೆ. ಇಂಥ ಅದ್ಭುತವಾದ ಎನರ್ಜಿಗೆ ನಾವು ಎಷ್ಟು ಕೊಟ್ಟರು ಕಡಿಮೆನೆ, ಬಟ್ ನೀವು ಅದನ್ನು ಕೊಡ್ತಾ ಇದ್ದೀರಾ.
ನಾವು ನಿಜವಾಗ್ಲೂ ಅದೃಷ್ಟವಂತರು ಅನ್ನೋ ಮಾತು ನಾನು ಎಷ್ಟೋ ಕೇಳಿದ್ದೀನಿ.
ಮತ್ತೆ ಇನ್ನೊಂದು ಬರೋದು ಮೇಡಮ್, 9 ದಿನಕ್ಕಾಗತ್ತಾ, 3 ದಿನಕ್ಕಾಗತ್ತಾ, ಆ ಥರ ಬರುತ್ತೆ ಕಮೆಂಟ್ಸ್ಗಳು. ಅದ್ರ ಬಗ್ಗೆ ನಿಮಗೂ ಕಾಲ್ ಬಂದಿರಬಹುದು ಅಂತ ನಾನು ಅನ್ಕೊಂತೀನಿ.
ಅಯ್ಯೋ ಖಂಡಿತ.
ಇದ್ರ ಬಗ್ಗೆ ಏನಂತ?
ಮತ್ತೆ ಇದು ಅವ್ರ ತಪ್ಪಲ್ಲ ಸರ್, ಸಂದೀಪ್ ಸರ್.
ಹಾಂ ಹಾಂ
ಇದು ಮೇನ್ ಆಗಿ ಪ್ರಾಬ್ಲಮ್ ಏನಂತ ಅಂದ್ರೆ ಮೋಸ್ಟ್ಲಿ ಅವರಿಗೆ ಸರಿಯಾದ ಮಾಹಿತಿಗಳು ಸಿಗ್ತಾ ಇಲ್ಲ.
ಹಾಂ
ದಯವಿಟ್ಟು ರೇಖಿ ಅನ್ನೋದು ಫಸ್ಟ್ ಲೆವೆಲ್, ಸೆಕೆಂಡ್ ಲೆವೆಲ್ ಎಲ್ಲ ಅಥವಾ ಪೂರ್ತಿ ಎಲ್ಲ ಪ್ಯಾಕೇಜ್ ವೈಸ್ ಕೊಡ್ತೀರಾ, ಫಸ್ಟ್ ಲೆವೆಲ್ ಸೆಕೆಂಡ್ ಲೆವೆಲ್ ಒಟ್ಟಿಗೆ ಕೊಡ್ತೀರಾ ಮೇಡಮ್, ಇದೆಷ್ಟು 21 ದಿನ ಮಾಡಿದ್ರೆ ಅಷ್ಟೇ ಸಾಕಾ? ಈ ಪ್ರಶ್ನೆಗಳನ್ನ ಕೇಳಿದಾಗ ನನಗೆ ಒಮ್ಮೊಮ್ಮೆ ನಗು ಬರುತ್ತೆ, ಒಮ್ಮೊಮ್ಮೆ ಸಿಟ್ಟು ಬರುತ್ತೆ.
ಹ್ಞೂ
ಯಾಕೆಂದ್ರೆ ನಾವು ಆಗಿದ್ರೆ ನಾವು ನಮ್ಮ ಲೈಫಲ್ಲಿ ಊಟ ಹೇಗೆ ಮಾಡ್ತೀವಿ, ದಿನನಿತ್ಯ ಮಾಡ್ತೀವಲ್ಲ, ಈ ನಮ್ಮ ಶರೀರಕ್ಕೆ ದಿನನಿತ್ಯ ಊಟ ಕೊಡ್ತೀವಿ, 3 ಟೈಮ್ಸ್ ಕೊಡ್ತೀವಿ.
ಹೌದು ಕರೆಕ್ಟ್ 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 ಹೌದು.
ಸೊ ನಮ್ಮ ಚಕ್ರಗಳಿಗೂ ಕೂಡ ಡೈಲಿ ಅದೊಂದು ಯೂನಿವರ್ಸಲ್ ಎನರ್ಜಿ, ಆ ಚಕ್ರಗಳಿಗೂ ಬೇಕದು.
ಹ್ಞೂ
ನೀವು 21 ದಿನ ಮಾತ್ರ ಮಾಡಿ ನಿಲ್ಲಿಸ್ಬಿಟ್ರೆ, ಈಗ ಯಾರೋ ಒಬ್ರು ಹೇಳ್ತಾರಪ್ಪ ನೀನು 21 ದಿನ ಒಳ್ಳೆ, ನಾನೀಗ ಸಂದೀಪ್ ಸರ್ ನಿಮಗೇನೆ ತುಂಬ ಇನ್ನಿಲ್ಲ ಅನ್ನೋಷ್ಟು ಪುಷ್ಕಳವಾದ ಆಹಾರವನ್ನು ಕೊಟ್ಟೆ, 21 ದಿನ ಸತತವಾಗಿ ಕೊಟ್ಟೆ, ನೀವು ಕೇಳಿದ್ದು ಎಲ್ಲವನ್ನ ಕೊಟ್ಟೆ. 21 ದಿನ ಆದ್ಮೇಲೆ ನೀವೇನು ಮಾಡ್ತೀರಾ? ಸ್ಟಾಪ್ ಮಾಡ್ತೀರಾ ಊಟ?
ಹೌದು,
ಸ್ಟಾಪ್ ಮಾಡಿ ಅಂದರೆ 21 ದಿನ ಚೆನ್ನಾಗಿ ಊಟ ಕೊಟ್ಟಿದ್ದೀನಲ್ಲ ನಾನು.
ಸ್ಟಾಪ್ ಮಾಡಲ್ಲ.
ಬಟ್ ಏನಕ್ಕೆ ಬೇಕು? ನಮ್ಮ ಶರೀರಕ್ಕೆ ಬೇಕು, ಬೇಕೇ ಬೇಕು. ಆಹಾರದ ಅಗತ್ಯ ಇದೆ, ಆಹಾರದ ಅಗತ್ಯ ನಿಮ್ಮ ಶರೀರಕ್ಕಿದೆ, ಎನರ್ಜಿ ಅಗತ್ಯ ನಮ್ಮ ಚಕ್ರಗಳಿಗಿದೆ. ನಿಮ್ಮ ಚಕ್ರ ದಿನನಿತ್ಯ ಬೂಸ್ಟ್ ಮಾಡ್ದೆ ಹೋದಷ್ಟು ನೀವು ಅದ್ಭುತವಾದ ಅಪ್ರತಿಮ ಸಾಧಕರಾಗ್ತೀರಾ. ನೀವು ಅಷ್ಟಕ್ಕೆ ಕೆಲವೊಂದು ಜನ ಈ ರೇಖಿ ಪಾತ್ರ ಸೋತಿರೋದು ಏನಕ್ಕೆ ಅಂದರೆ ಅವ್ರು ಸಿಕ್ಕಿರೋ ಗೈಡೆನ್ಸ್ ತಪ್ಪಿರೋದ್ರಿಂದ. 21 ದಿನ ಮಾಡಿಬಿಟ್ರೆ ಸಾಕು, ನಿಮ್ಗೆ ಲೈಫ್ ಟೈಮ್ ಎನರ್ಜಿ ಇರುತ್ತೆ. ಅದು ಮೊದಲಿಗೆ ಸುಳ್ಳು. ನಂತರ ಇನ್ನೊಂದು, ಈ ಪ್ರಥಮ ದೀಕ್ಷೆಗೆ 21 ದಿನಗಳ ಕಾಲ ನಿರ್ಬಂಧ. 21 ದಿನ ಕಾಲ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನೆಕ್ಸ್ಟ್ ಎಲಿಜಿಬಲ್ ನೀವು ಸೆಕೆಂಡ್ ಲೆವೆಲಿಗೆ.
ಓಕೆ
ಈ 21 ದಿನ ಏನಾಗುತ್ತೆ ಅಂತಂದ್ರೆ ಒರಿಜಿನಲ್ ಆಗಿ ಸರ್ ರೇಖಿ ವರ್ಕ್ ಆಗೋದೇ ಸೆಕೆಂಡ್ ಲೆವೆಲಿಂದ.
ಓಕೆ ಓಕೆ ಹಾಂ
ಯಾಕೆಂದ್ರೆ ಈ 21 ದಿನ ಏನಾಗುತ್ತೆ ಅಂದ್ರೆ ನಾವು ರೇಖಿ ಎನರ್ಜಿ ಕನೆಕ್ಷನ್ಸ್ ಕೊಟ್ಟ ಮೇಲೆ ನಿಮ್ಮ ಚಕ್ರ ಬ್ಯಾಲೆನ್ಸ್ ಬರೋವಂಥದ್ದಾಗುತ್ತೆ.
ಓಕೆ ಓಕೆ
ಇಂಬ್ಯಾಲೆನ್ಸ್ ಇರುತ್ತೆ, ಪ್ರತಿಯೊಬ್ಬ ಮನುಷ್ಯನ ಚಕ್ರಗಳು ಕೂಡ ಇಂಬ್ಯಾಲೆನ್ಸ್ ಇರುತ್ತೆ. ಅದು ಒಂದು ಕೆರ್ಲಿನ್ ಫೋಟೋಗ್ರಫಿನಲ್ಲಿ 100% ಅವರು ಮಾಡಿಸ್ತೀನಿ ಅಂದರೆ ಅದು 100% ಮಾಡಿಸ್ಬೋದು. ಅದಕ್ಕೆ ಅದರದೇ ಆದಂತಹ ಬೇರೆ ಬೇರೆ ಒಂದು ಇದಿರುತ್ತೆ. ಸೊ ಈ ಅವರ ಚಕ್ರಾಸ್ಗಳು ಬ್ಯಾಲೆನ್ಸ್ ಆಗಲಿಕ್ಕೆ ಸರಿಯಾಗಿ, ಮತ್ತು ಆ ಚಕ್ರಾಸ್ಗಳಲ್ಲಿ ಎನರ್ಜರೈಸ್ ಆಗೋದಕ್ಕೆ, ಅಲ್ಲಿರುವಂತಹ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗಲಿಕ್ಕೆ, ಬ್ಯಾಲೆನ್ಸ್ ಆಗಲಿಕ್ಕೆ 21 ದಿನ ಟೈಮ್ ತಗೊಳುತ್ತೆ. 21 ದಿನದಲ್ಲಿ ನೀವು ಸಮಸ್ತವನ್ನು ಸಾಧನೆ ಮಾಡೋಕ್ಕಾಗಲ್ಲ.
ಹೌದು.
ಹಾಗಿದ್ರೆ ನನ್ನ ಲೈಫಲ್ಲಿ ನಾನು 21 ದಿನ ಮಾಡಿದಿದ್ರೆ ನಾನು ಅದ್ಭುತವಾದ ಇದಾಗ್ತೀನಿ. ನಾನು 21 ದಿನಕ್ಕೆ ಯಾರು ಮಾಸ್ಟರ್ ಆಗ್ಲಿಕ್ಕೆ ಆಗುತ್ತಾ? ಇವತ್ತಿಗೂ ಕೂಡ 14 ವರ್ಷಗಳಾದರೂ ಕೂಡ ನಾನು ಇವತ್ತಿಗೂ ಕೂಡ ನೀವು ನಂಬಲಿಕ್ಕಿಲ್ಲ, ಡೈಲಿ 3 ಟೈಮ್ಸ್ ರೇಖಿ ಪ್ರಾಕ್ಟೀಸ್ ಮಾಡ್ತೀನಿ.
ಓಕೆ.
ನನ್ನಲ್ಲಿ ಎನರ್ಜಿ ಇದ್ದರೆ ಮಾತ್ರ ನಾನು ಇನ್ನೊಬ್ಬರಿಗೆ ಇನ್ಪುಟ್ ಮಾಡೋದಕ್ಕೆ ಸಾಧ್ಯ, ಕೊಡ್ಲಿಕ್ಕೆ ಸಾಧ್ಯ. ನನ್ನ ಹತ್ರನೇ ಏನಿಲ್ಲ, ನಾನು ಎಂಟಿ ಬಾಕ್ಸ್, ನಾನು ನಿಮಗೇನು ಕೊಡ್ತೀನಿ? ಅದು ಕನೆಕ್ಷನ್ಸ್ ಸಿಗಲ್ವಲ್ಲ ಸರ್ ಅದು. ಆಮೇಲೆ ಫಸ್ಟು ಸೆಕೆಂಡ್ ಲೆವೆಲಲ್ಲಿ ಅದ್ಭುತ ನಿಮ್ಮ ಲೈಫು. ಫಸ್ಟ್ ಲೆವೆಲ್ 21 ದಿನ ಏನಿದೆ ಇದು ನಿಮ್ಮ ಚಕ್ರಾಸ್ ಬ್ಯಾಲೆನ್ಸ್ ಆಗುತ್ತೆ. ಸೆಕೆಂಡ್ ಲೆವೆಲ್ನಲ್ಲಿ ನಿಜವಾಗ್ಲೂ ರೇಖಿ ಎನರ್ಜಿ ಕನೆಕ್ಷನ್ಸು ವಾಟ್ ಏನು ರೇಖಿ ಪವರ್ ಅಂದ್ರೆ ಏನು ಅಂತ ಗೊತ್ತಾಗಬೇಕು ಅಂದ್ರೆ ಅವ್ರು ಪ್ರತಿಯೊಬ್ಬರು ಕೂಡ ಸೆಕೆಂಡ್ ಲೆವೆಲ್ ತಗೊಳ್ಳೇಬೇಕು. ಕಾರಣ, ಫಸ್ಟ್ ಲೆವೆಲಲ್ಲಿ ನಾವು ಹಸ್ತಕ್ರಮವನ್ನು ಮಾಡಿದ್ರೆ ನಮ್ಮ ಶರೀರ ಅನ್ನೋದು ಬಿಲ್ಡ್ ಆಗ್ತಾ ಬರುತ್ತೆ. ಸೆಕೆಂಡ್ ಲೆವೆಲ್ ಡಿಸ್ಟೆನ್ಸ್ ಹೀಲಿಂಗ್. ಈಗ ನನ್ನ ಗಂಡ ನನ್ನ ಮಕ್ಕಳು ಎಲ್ಲೋ ಇರ್ತಾರೆ, ಎಲ್ಲೋ ಇರುವಂಥವ್ರಿಗೆ ಅವ್ರಿಗೆ ಡಿಸ್ಟೆನ್ಸಿಂದ ಹೇಗೆ ಹೀಲ್ ಮಾಡ್ಬೋದು, ಪಿರಮಿಡ್ ಲಾಕ್ ಹೇಗೆ ಮಾಡ್ಬೋದು, ಪಿರಮಿಡ್ ಕ್ರಿಯೇಷನ್ ಹೇಗೆ ಮಾಡಬೇಕು, ಯಾವ್ಯಾವ ಸಿಂಬಲ್ಲು ಯಾವ್ಯಾವುದಕ್ಕೆ ಉಪಯುಕ್ತ ಇರುತ್ತೆ. ಈಗ ಏನೋ ಒಂದು, ಈಗ ನೀವು ಸಡನ್ ತಲೆನೋವು ಅಂತ ಅಂದರೆ ನಿಮಗೆ ಯಾವ ನೋವು ಕಡಿಮೆ ಆಗ್ಲಿಕ್ಕೆ ಯಾವ ಸಿಂಬಲ್ ಹಾಕಬೇಕು, ಎಷ್ಟು ನಿಮಿಷ ಎನರ್ಜಿ ಕನೆಕ್ಷನ್ಸ್ ಮಾಡಬೇಕು, ಯಾವ ಚಕ್ರಕ್ಕೆ ಯಾವ ರೀತಿ ಎನರ್ಜಿ ಕನೆಕ್ಟ್ ಮಾಡಬೇಕು. ಇಡೀ ಎಂಟೈರ್ ಬಾಡಿಗೆ ಒಂದೇ ಎನರ್ಜಿ ಕನೆಕ್ಟ್ ಮಾಡ್ಲಿಕ್ಕಾಗಲ್ಲ. ಸೊ ಅದರಲ್ಲೂ ಕೂಡ ಅದರದೇ ಆದ ನಿಯಮಗಳಿದೆ.
ಓಕೆ.
ಒಂದೊಂದು ಚಕ್ರಗಳಿಗೆ ಒಂದೊಂದು ವಿಧವಾದ ಎನರ್ಜಿ ಕನೆಕ್ಷನ್ಸ್ ಇದೆ. ಮತ್ತೆ ಈ ಒಂದು ನನ್ನ ಲೈಫಲ್ಲಿ ನಾನು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಅಂದರೆ, ನೀವು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ನಾವು ಅರ್ನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಲೈಫಲ್ಲಿ ಸಕ್ಸಸ್ ಆಗೋಕ್ಕಾಗ್ತಾ ಇಲ್ಲ ಅಂದರೆ ಈ ರೇಖಿ ಸಿಂಬಲ್ಸ್ಗಳು ನಿಮಗೆ ಪೂರಕವಾಗಿ ವರ್ಕ್ ಮಾಡುತ್ತೆ. ನೀವು ಎಲ್ಲೇ ಹೋದ್ರು ಇವನ್ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಇದ್ದ ಹಿಡಿದು ಜಸ್ಟ್ ಒಂದು ಪಿರಮಿಡ್ ಕ್ರಿಯೇಟ್ ಮಾಡ್ಕೊಂಡು ಹೋದ್ರೆ 100%, 200% ಹೇಳ್ತೀನಿ, ಯಾವುದೇ ರೀತಿ ಅಪಘಾತಗಳಾಗಲ್ಲ, ಮನೆಯಲ್ಲಿ ಯಾವುದೇ ರೀತಿ ಅಪಘಾತಗಳಾಗಲ್ಲ. ನಿಮ್ಮ ಮಕ್ಕಳುಗಳು ನೀವು ಹೀಗೆ ಓದಬೇಕು. ಒಂದು ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ಫಸ್ಟು ಸೆಕೆಂಡ್ ಲೆವೆಲ್ ದೀಕ್ಷೆ ತೊಗೊಳ್ಳಿ, ನಿಮ್ಮ ಮಕ್ಳಿಗೆ ಪಿರಮಿಡ್ ಲಾಕ್ ಮಾಡಿ, ಡಿಸ್ಟೆನ್ಸ್ ಹೀಲಿಂಗ್ ಮಾಡಿ, ಎನರ್ಜಿ ಕನೆಕ್ಷನ್ಸ್ ಕೊಡ್ತಾ ಬನ್ನಿ, ವಿತ್ ಸಿಂಬಲ್ಸ್ ಯೂಸ್ ಮಾಡಿ, ವಾಟರ್ ಎನರ್ಜರೈಸ್ ಮಾಡಿ. ಜಸ್ಟ್ ರೇಖೆಯಿಂದಾನೇ ನಿಮಗೆ ನೀರು ಸತ್ವ ಚೇಂಜ್ ಆಗುತ್ತೆ ಅಂದಾಗ ಸಿಂಬಲ್ಸ್ ಅದ್ಭುತವಾಗಿ ಚೇಂಜ್ ಆಗುತ್ತೆ.
ಈಗ ನೆಕ್ಸ್ಟ್ ಪ್ರಶ್ನೆ ಕೇಳಿರೋದು ಅದೇ, ಯಾವ್ಯಾವ ಕಾಯಿಲೆಗಳಿಗೆ ಪರಿಹಾರ ಇದೆ ಮೇಡಮ್?
ಸರ್ ನೀವು
ಅಂದ್ರೆ ಕಾಯಿಲೆ ಅಂತಾನೆ ಅಲ್ಲ, ಎಲ್ಲ ಸಮಸ್ಯೆಗಳೀಗ ತುಂಬಾ ಸಮಸ್ಯೆಗಳಿರ್ಬೋದು, ಬರೀ ಕಾಯಿಲೆನೇ ಅಲ್ಲ, ಸಮಸ್ಯೆಗಳಿರ್ಬೋದು. ಸೊ ಯಾವ್ಯಾವ್ದಕ್ಕೆ ಪರಿಹಾರ ಇದೆ ರೇಖೆಗೆ?
ನಮಗೆ ಸಮಸ್ಯೆ ಇರಬಹುದು, ಕಾಯಿಲೆಗಳಿರ್ಬೋದು, ಇದು ಬರೋ ಅಂಥದ್ದು ನಾವು ಅಂದ್ಕೊಂಡಿರ್ತೀವಿ ಇದು ಎಲ್ಲ ಹೊರಗಡೆಯಿಂದ ಬರುತ್ತೆ ಅಂತ, ಇದು ಒಳಗಡೆಯಿಂದ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಓಕೆ, ಯಾವ ಚಕ್ರಗಳು ಬ್ಲಾಕೇಜ್ ಆದಾಗ, ಒಂದು ಒಬ್ಬ ಮನುಷ್ಯನ ಚಕ್ರಗಳು ಬ್ಲಾಕೇಜ್ ಆಯಿತು ಅಂದಾಗ ಒಂದು ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಅಥವಾ ಈ ಆರ್ಥಿಕವಾಗಿ, ಈ ಮೂರು ಮುಗ್ಗಟ್ಟುಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ನಿಮ್ಮ ಮಣಿಪುರ ಚಕ್ರ ಒಂದೇ ಬ್ಲಾಕೇಜ್ ಆಯ್ತು ಅಂತಂದ್ರೆ ಹಣಕಾಸಿನ ಸಮಸ್ಯೆ ಎದುರಿಸ್ತಾನೆ. ಸಡನ್ ಆಗಿ ಏನೋ ಒಂದು ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಬಿಸ್ನೆಸ್ ಮಾಡ್ತಾನೆ, ಸಡನ್ ಆಗಿ ಅಟ್ಟರ್ ಫ್ಲಾಪ್ ಆಗ್ತಾನೆ.
ಹೌದು ಹೌದು.
ಸೊ ಇಲ್ಲ ಅಂತಂದ್ರೆ ಇನ್ಯಾವುದೋ ಬೇಡದನೆ ಇರುವಂತಹ ಕಾರ್ಯಗಳ ತುತ್ತಾಗ್ತಾನೆ. ಈವನ್ ಈ ಕ್ಯಾನ್ಸರ್ ಅಂತಹ ಕರಳು ಕ್ಯಾನ್ಸರ್ ಇರಬಹುದು, ಅಥವಾ ಈ ಪ್ಯಾಂಕ್ರಿಯಾಸ್ ಪ್ರಾಬ್ಲಮ್ ಇರಬಹುದು, ಇಲ್ಲ ಅಂತಂದ್ರೆ BP, sugar, ಈ ರೀತಿ ಬೇರೆ ಬೇರೆ ಸಮಸ್ಯೆಗಳಿಗೆ ತುತ್ತಾಗ್ತಾನೆ, ಆಟೋಮೆಟಿಕ್ ತುತ್ತಾಗ್ತಾನೆ ಶಾರೀರಿಕವಾಗಿ ಹೋದ್ರೆ. ಸೊ ಇದು ರೇಖೆ ಅನ್ನೋದು ಯಾವ ಕಾಯಿಲೆಗೆ ನೀವು ನಿಗದಿ ಮಾಡಲಿಕ್ಕೆ ಹೋಗಬೇಡಿ, ಅದೊಂದು ವಿಶ್ವ ಚೈತನ್ಯ ಶಕ್ತಿ. ನೀವು ಅದ್ಭುತವಾದ ಚೈತನ್ಯಗಳು, ನೀವು ಅದನ್ನ ಹೇಗೆ, ರೇಖೆ ಅನ್ನೋದು ಒಂದು ನೀರಿನ ಥರ, ನೀವು ಹೇಗೆಲ್ಲ ಬಳಸ್ತೀರೋ, ಈಗ ನೀರು ನಾವು ಎಲ್ಲ ಎಲ್ಲಿಗೆ ಬೇಕಾದ್ರೂ ಬಳಸ್ತೀವಿ, ನೀರು ಎಲ್ಲಿಗೆ ಯೂಸ್ ಆಗುತ್ತೆ ಅಂತ ಕೇಳಿದ್ರೆ ಅದು ತಪ್ಪಾಗತ್ತೆ. ನಾವು ಎಲ್ಲೆಲ್ಲಿ ಬಳಸ್ತೀವೋ ಅಲ್ಲೆಲ್ಲ ರೇಖಿ ಯೂಸ್ ಆಗುತ್ತೆ. ನೀರು ಹೇಗೆ ಯೂಸ್ ಆಗುತ್ತೋ ರೇಖಿ ಕೂಡ ಹಾಗೆ. ಅದೊಂದು ಅದ್ಭುತವಾದ ಶಕ್ತಿ. ನಿಮ್ಮ ಯಾವುದೇ ಸಮಸ್ಯೆ ಇರಲಿ, ಮಾನಸಿಕ ಒತ್ತಡ ಇರಲಿ, ಶಾರೀರಿಕ ಸಮಸ್ಯೆ ಏನೇ ಇರಲಿ, ಆ ಜಾಗಗಳಿಗೆ ಹಸ್ತಕ್ರಮ ಮಾಡೋ ವಿಧಾನ ಹೇಗೆ, ಎಷ್ಟು ನಿಮಿಷ ಮಾಡಬೇಕು, ಹೇಗೆ ಹೀಲಿಂಗ್ ಮಾಡಬೇಕು, ಹೀಲಿಂಗ್ ಸಿಂಬಲ್ಸ್ನ ಹೇಗೆ ಬಳಸಬೇಕು, ಇದು ಕೆಲವೊಂದು ಟೆಕ್ನಿಕ್ಸ್.
ಇದನ್ನ ನೀವು ತಿಳ್ಕೊಬೇಕು ಅಂದಾಗ ಏನಾಗಬೇಕು ಅಂದ್ರೆ, ನುರಿತವಾದ ಗುರುಗಳ ಹತ್ರ ದಯವಿಟ್ಟು ದೀಕ್ಷಾ ಮುಖಾಂತರನೇ ಕಲೀರಿ.
ಹೌದು
ಯಾವುದನ್ನು ಅಷ್ಟೇ, ನನಗೆ ನಾನು ಏನು ಮಾಡ್ಕೋತೀನಿ ಅಂತ ಹೋದಾಗ ಅದೇನೂ ಕೂಡ ಮಾಡೋಕ್ಕಾಗಲ್ಲ. ಹೇಗಾಗುತ್ತೆ ಅಂದ್ರೆ, ಇವರು ಆಗು ಸಲ್ಲಲ್ಲ, ಈಗೂ ಸಲ್ಲಲ್ಲ.
ಹೌದು.
ಮತ್ತೆ ಎಷ್ಟು ದಿನಗಳ ಕಾಲಾವಕಾಶ ಇರಬೇಕು ನನ್ನ ಬಳಿ ಸರ್? ಯಾರೇ ಮಾಸ್ಟರ್ಸ್ ಆಗಿ ಹೊರಗಡೆ ಬರ್ತೀನಿ ಅಂದ್ರು ಮಿನಿಮಮ್ 5 ವರ್ಷ ಟೈಮ್ ಬೇಕೇ ಬೇಕು.
ಓಹೋ.
ನಮ್ಮ ಹತ್ರ ಯಾರೇ ಆದರೂ ಅಷ್ಟೇ, ನೀವು ಸಡನ್ನಾಗಿ ನಾವು ಈಗ ಬಂದರೆ ಸರ್ಟಿಫಿಕೇಟ್ ಕೊಡ್ತೀವಿ ಅಂದರೆ ದಯವಿಟ್ಟು ಬರಲೇಬೇಡಿ. ನಾನು ಫಸ್ಟ್ ಅದನ್ನು ಕಂಡೀಷನ್ ಆಗಿ ಹೇಳ್ತೀನಿ.
ಓಕೆ
ನನ್ನಲ್ಲಿ ಸಾಧಕರಿಗೆ ಮಾತ್ರ ಅವಕಾಶ.
ಓಕೆ.
ಸುಮ್ಮನೆ ಈಗ ಬಂದು ಸರ್ಟಿಫಿಕೇಟ್ ವೈಸ್ ಮಾಸ್ಟರ್ಸ್ನ ಕೊಡೋದ್ರಿಂದ ಈ ಜಗತ್ತಿಗೆ ನಾನು ಮಾಡೋ ಮೋಸ ಅದು. ಸೊ ನನಗದು ಬೇಡ.
ಸತ್ಯ.
ಸೊ ನನಗೆ ಯಾರೇ ಆದರೂ ಅಷ್ಟೇ, ಅವ್ರು ನಿಜವಾದ ಸಾಧಕರಾಗಿದ್ರ, ಅವರಿಂದ ಸಮಾಜಕ್ಕೆ ಒಳ್ಳೇದಾಗತ್ತೆ ಅಂತ ಅನ್ಸುತ್ತೆ, ಅಂಥವ್ರನ್ನ ಮಾತ್ರ ನಾನು ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಲೆವೆಲ್ 21 ಡೇಸ್. ಮತ್ತು ನಿಮ್ಮ ಲೈಫಿಗೆ ತುಂಬ ಸುಂದರವಾಗಿ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅಂದರೆ ಸೆಕೆಂಡ್ ಲೆವೆಲ್ ತೊಗೊಳ್ಳಿ. ಸೆಕೆಂಡ್ ಲೆವೆಲ್ ದೀಕ್ಷೆ ಆದಮೇಲೆ ಕನಿಷ್ಠ ನನ್ನ ಬಳಿ 6 ತಿಂಗಳು ಅವ್ರು ವರ್ಕ್ ಮಾಡಲೇಬೇಕು.
Okay
ಅಂದರೆ ಈ ಫಸ್ಟ್ ಲೆವೆಲ್ ಅವ್ರಿಗೆ ನಮ್ಮಲ್ಲಿ ಪ್ರಾಕ್ಟೀಸ್ ಇರಲ್ಲ, ಯಾಕೆಂದರೆ ಅದೇನಂತ ಕಷ್ಟ ಅಲ್ಲ, ಅದು ಗೈಡೆನ್ಸ್ ಕೊಟ್ಟಿರ್ತೀವಿ, ವಿಡಿಯೋಸ್ ಆಡಿಯೋಸ್ ಎಲ್ಲ ಕೊಟ್ಟಿರ್ತೀವಿ. ಸೊ ಆರಾಮಾಗಿ ಅವ್ರು ಪ್ರಾಕ್ಟೀಸ್ ಮಾಡ್ಬೋದು. ಸೆಕೆಂಡ್ ಲೆವೆಲಿಂದ ನಾನೇ ಡೈರೆಕ್ಟ್ ಕ್ಲಾಸ್ ತೊಗೋತೀನಿ. ಅರ್ಲಿ ಮಾರ್ನಿಂಗ್ 4:55ಕ್ಕೆ ಕ್ಲಾಸಸ್ ಇದೆ ನನ್ನ ಸ್ಟೂಡೆಂಟ್ಗಳಿಗೆ, ಯಾರೇ ದೀಕ್ಷೆ ಪಡೆದ್ರು.
okay
ಕಾರಣ, ಪಿರಮಿಡ್ ಕ್ರಿಯೇಷನ್ ಹೇಗೆ ಮಾಡಬೇಕು, ಎನರ್ಜಿ ಕನೆಕ್ಷನ್ಸ್ ಹೇಗೆ ಕೊಡಬೇಕು, ಚಕ್ರಾಸ್ಗಳನ್ನ ಹೆಂಗೆ ನೀವು ಕನೆಕ್ಟ್ ಮಾಡ್ಕೋಬೇಕು, ಆ ಚಕ್ರಾಸ್ ಹೇಗೆ ಬೂಸ್ಟ್ ಮಾಡಬೇಕು, ಅದು ಎಲ್ಲ ಅದು ನೀವು ಕರೆಕ್ಟಾಗಿ ಗೈಡೆನ್ಸ್ ಇಲ್ಲ ಅಂದರೆ ಮಾಡ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಆ ಸ್ಟೂಡೆಂಟ್ಗಳನ್ನು ಮಾರ್ಪಾಟ್ ಮಾಡೋದು ನನ್ನ ಜವಾಬ್ದಾರಿ ಆಗೋದ್ರಿಂದ ನಾನೇ ಡೈರೆಕ್ಟ್ ಕ್ಲಾಸ್ ಕೂಡ ತಗೋತೀನಿ. ಕ್ಲಾಸ್ಗಳು ನಡೆಯುತ್ತೆ ನಮ್ಮಲ್ಲಿ. ಕ್ಲಾಸಸ್ಗಳಿಗೆ ದೀಕ್ಷಾ ಫೀಸ್ ಬಿಟ್ಟರೆ ಯಾವುದೇ ಕ್ಲಾಸಸ್ಗೆ ₹1 ಫೀಸ್ ಕೂಡ ನಾವು ತಗೊಳ್ಳಲ್ಲ, ಅದೆಲ್ಲ ಉಚಿತವಾಗಿ ಕೊಡುವಂಥದ್ದು.
okay
so 6 ತಿಂಗಳ ಕಾಲ ಅವರು ಸೆಕೆಂಡ್ ಲೆವೆಲ್ ಅಭ್ಯಾಸನ ಮುಗಿಸಿದ ನಂತರ
okay
3A ತಗೊಂಡ ಮೇಲೆ ಅಲ್ಲಿ ಕೂಡ ಈ ಫಸ್ಟ್ ಲೆವೆಲ್ಗಿಂತ ಸೆಕೆಂಡ್ ಲೆವೆಲ್ಗೆ 4 ಪಟ್ಟು ಎನರ್ಜಿ ರೈಸ್, ಅಂದರೆ ರೇಖಿ ಶಕ್ತಿ ಹೆಚ್ಚೇ ಇರುತ್ತೆ, ಅದರ ಪವರ್ ಹೆಚ್ಚಿರುತ್ತೆ.
okay.
3Aಗೆ ಹೋಯ್ತು ಅಂದರೆ ಈ ಫಸ್ಟ್ ಲೆವೆಲ್ಗಿಂತ 8 ಪಟ್ಟು ಎನರ್ಜಿ ಜಾಸ್ತಿ ಇರುತ್ತೆ.
ಓಹೋ.
ಸೊ 3A ದೀಕ್ಷೆ ತಗೊಂಡ ನಂತರ ಅವರು 3 ವರ್ಷ ಸತತ ಸಾಧನೆ ಮಾಡಬೇಕು. ಅಲ್ಲಿವರೆಗೂ ನಾನು ಸರ್ಟಿಫಿಕೇಟ್ ಕೊಡಲ್ಲ. Next 3B master degree ಅವ್ರು ಮಾಡಿದ ನಂತರ ಕೂಡ 1 ವರ್ಷ ಸತತ ಅಭ್ಯಾಸ ಮಾಡಬೇಕು, ನನ್ನೊಟ್ಟಿಗೆ ವರ್ಕ್ ಮಾಡಬೇಕು. ನಂತರ ಅವರಿಗೆ ನನ್ನಿಂದ 1 ವರ್ಷದ ನಂತರನೇ ಸರ್ಟಿಫೈ ಆಗುವಂಥದ್ದು.
ಓಕೆ.
ಸೊ ಟೋಟಲಿ ಅವರು 5 ವರ್ಷ ಇಲ್ದೇ ನನ್ನ ಬಳಿ ಯಾರು ಕೂಡ ಮಾಸ್ಟರ್ಸ್ ಆಗಿ ಹೊರಗಡೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನನಗೆ ನನ್ನಲ್ಲಿರುವಂತಹ ಕಟ್ಟುಪಾಡುಗಳು. ಹೊರಗಡೆ ಏನು ಹೇಳ್ತಾರೆ, 21 ದಿನ, 9 ದಿನ, 12 ದಿನ, ಇದೆಲ್ಲ ದಯವಿಟ್ಟು ಮಿತ್ ನ್ಯೂಸ್, ದಯವಿಟ್ಟು ನಂಬೇಡಿ. ಹಾಗೆಲ್ಲ ಆಗೋಂಗಿದ್ರೆ ಅದು ಮಿರಾಕಲ್ ಆಗಲ್ಲ, ಮ್ಯಾಜಿಕ್ ಅಷ್ಟೇ.
ಎಸ್ ಎಸ್, ಖಂಡಿತ ಮೇಡಮ್, ಖಂಡಿತ.
Okay,
ಸೊ ವೀಕ್ಷಕರೇ, ಇವತ್ತು ನಿಮಗೆ ಗೊತ್ತಾಗಿರ್ಬೋದು ಅಂತ ಅನ್ಕೊಂತೀನಿ, ಈ 3 ದಿನ 6 ದಿನ 9 ದಿನದಲ್ಲಿ ಆಗೋಕೆ ಅದು ಸಾಧ್ಯವೇ ಇಲ್ಲ. ರೇಖಿ ಅಂತ ಹೇಳಿದ್ರೆ ಅದು ವರ್ಷ ಪೂರ್ತಿ ನಮ್ಮ ಜೀವನ ಪೂರ್ತಿ ಇದ್ರೇನೆ ಅದು ಸರಿಯಾದ ಇಫೆಕ್ಟನ್ನು ತೋರೋದಕ್ಕೆ ದಾರಿ ಅಂತ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಗೊತ್ತಾಯಿತು. ಮತ್ತೆ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆ ಅನ್ನೋದ್ರ ಬಗ್ಗೆನೂ ಮೇಡಮ್ ಹೇಳಿದ್ರು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಅವರನ್ನೇ ನೇರವಾಗಿ ಸಂಪರ್ಕಿಸಿ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಜಾಯ್ನ್ ಆಗಿ ಇಷ್ಟೆಲ್ಲ ವಿಚಾರಗಳನ್ನು ತಿಳಿಸಿದ್ದಕ್ಕೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು madam.
thank you sir, thank you very much.
Thank you madam. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ Heggadde Studio.